ಹುಣಸೂರು ತಾಲೂಕಿನ ಹನಗೋಡು ಪ್ರಾಥಮಿಕ ಸಹಕಾರ ಪತ್ತಿನ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪುಷ್ಪಾರವರು ಅಂದಾಜು 2 ಕೋಟಿ ರೂಪಾಯಿ ದುರ್ಬಳಕೆ ಮಾಡಿಕೊಂಡು ರೈತರಿಗೆ ಹಾಗೂ ಸಹಕಾರ ಸಂಘಕ್ಕೆ ವಂಚನೆ ಮಾಡಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ಸಂಘದಲ್ಲಿ ಸುಸ್ಥಿತಿಯಾಗಿರುವ ಸಾಲದ ವಿವರದ ಕಡತಗಳನ್ನು ಪರಿಶೀಲನೆಗೆ ಸಲ್ಲಿಸುವಂತೆ ನೋಟಿಸ್ ನೀಡಿದ್ದರೂ ಯಾವುದೇ ದಾಖಲಾತಿ ಹಾಜರುಪಡಿಸಿಲ್ಲ. ಕರ್ತವ್ಯ ಲೋಪ ಕಂಡುಬಂದ ಕಾರಣ ಪುಷ್ಪಾರವರ ವಿರುದ್ಧ ಹುಣಸೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು, ಈವರೆಗೂ ರೈತರಿಗೆ ನ್ಯಾಯ ಸಿಕ್ಕಿಲ್ಲ. ಆಡಳಿತ ಮಂಡಳಿಯವರೇ ಆಗಲಿ, ಸಿಬ್ಬಂದಿ ವರ್ಗದವರಾಗಲಿ, ಕಮಿಟಿಯವರಾಗಲಿ ಯಾರೊಬ್ಬರು ರೈತರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ. ರೈತರು ಮರುಪಾವತಿ ಮಾಡಿದ ಹಣವನ್ನ ಸೊಸೈಟಿ ಬೋರ್ಡ್ಗೆ ಕಟ್ಟದೆ ಸಿಇಓ ಪುಷ್ಪ ದುರ್ಬಳಕೆ ಮಾಡಿಕೊಂಡಿದ್ದು, ರೈತರು ತಮ್ಮಲ್ಲಿದ್ದ ಹಣವನ್ನ ಸೊಸೈಟಿಗೆ ಮರುಪಾವತಿ ಮಾಡಿ ಈಗ ವ್ಯವಸಾಯಕ್ಕೆ ಲೋನ್ ಕೂಡ ಸಿಗದೆ ಪರದಾಡುತ್ತಿದ್ದಾರೆ. ಅದಲ್ಲದೆ ತಂಬಾಕಿನ ಹಣ, ಪಿಗ್ಮಿ ಹಣವನ್ನು ಕೂಡ ಕೊಡದೆ ಆಡಳಿತ ಮಂಡಳಿಯವರು ಹಿಂದೇಟು ಹಾಕುತ್ತಿದ್ದಾರೆ. ಈ ಹಿಂದೆಯೂ 2 ಬಾರಿ ಸೊಸೈಟಿಯಲ್ಲಿ ಹಗರಣ ನಡೆದಿದ್ದು, ಮತ್ತೆ ಇದೇ ಘಟನೆ ನಡೆದಿರುವುದು ಸಹಕಾರ ಸಂಘದ ಮೇಲಿನ ರೈತರ ನಂಬಿಕೆಯನ್ನ ಕಸಿದಂತಾಗಿದೆ. ಹೀಗೆ ನ್ಯಾಯ ಒದಗಿಸದೆ ಮುಂದುವರೆದರೆ ಕಚೇರಿಯನ್ನ ಮುಚ್ಚಿ ದೊಡ್ಡ ಪ್ರತಿಭಟನೆ ಮಾಡಲಾಗುವುದು ಎಂದು ರೈತರು ಎಚ್ಚರಿಸಿದ್ದಾರೆ.
ಆಡಳಿತ ಮಂಡಳಿಯ ಕಾರ್ಯವೈಖರಿ ಸರಿ ಇಲ್ಲದೆ ಇಲ್ಲಿ ಬಂದಂಥ ಅಧಿಕಾರಿಗಳು ಸರಿಯಾದ ಅಂಕಿಅಂಶಗಳನ್ನ ತಿಳ್ಕೊಂಡು ವಾರ ವಾರ ಬಂದು ಬ್ಯಾಂಕಿಗೆ ಭೇಟಿ ಕೊಟ್ಟು ಹಣಕಾಸು ವ್ಯವಹಾರ ಏನು ನಡೀತದೆ ಅಂತ ಮಾಹಿತಿ ತಿಳ್ಕೊಳ್ಳೋದು ಇವತ್ತು ಹನಗೋಡು ಸೊಸೈಟಿ ದುಸ್ಥಿತಿ ಬಂದಿದೆ. KCC ಲೋನ್ಗೆ ಜಮಾ ಮಾಡಿರೋದು ನವೆಂಬರ್ ತಿಂಗಳಲ್ಲಿ KCC ಲೋನ್ಗೆ ಹಾಗೂ ಹಲವು ಲೋನ್ಗಳಿಗೆ ನವೆಂಬರ್ ತಿಂಗಳಲ್ಲಿ ಜಮಾ ಮಾಡಿದ್ರು ಕೂಡ ಇದುವರೆಗೆ ಲೋನ್ ಕೊಡೋದಾಗಲಿ ಆಡಳಿತ ಮಂಡಳಿ ಯಾವುದೋ ಒಂದು ಇದನ್ನು ಸ್ಟೆಪ್ಪನ್ನ ಹೊಸದಾಗಿ ತಗೊಳ್ಳಿಕ್ಕೆ ಆಯ್ತಾ ಇಲ್ಲ. ಕಾರಣ ಇಷ್ಟೇ, ಹಿಂದೆ ಇದ್ದಂಥ ಕಾರ್ಯದರ್ಶಿಗಳು ದುಡ್ಡನ್ನ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಅವರು ಸತತವಾಗಿ ಬ್ಯಾಂಕಲ್ಲಿ ಗೈರು ಹಾಜರಾಗ್ತಾರೆ, ಬರ್ತಾ ಇಲ್ಲ ಬ್ಯಾಂಕಿಗೆ ಅಂತ ಹೇಳಿ ಕಾರಣ ಕೇಳ್ತಾ ಇದ್ದಾರೆ. ಕಾರಣ ಏನಾರು ಆಗಿರ್ಬೋದು, ಸತತವಾಗಿ ಗೈರು ಹಾಜರಿ ಆಗಿರ್ಬೋದು ಅಥವಾ ದುಡ್ಡು ಅವ್ರು ಹೊತ್ಕೋಗಿರ್ಬೋದು. ಅವ್ರು ಕಾನೂನು ಮೂಲಕ ಅವ್ರಿಗೆ ಏನೋ ಅವ್ರು ಇದು ಮಾಡ್ತಾರೆ, ಕಾನೂನು ರೀತಿಯಲ್ಲಿ ಯಾವ ರೀತಿ ಕ್ರಮ ತಗೋತಾರೆ ತಗೊಳ್ಳಿ. ಲೋನ್ ಕೊಡದ ರೈತರಿಗೆ, ಬಡಬಗ್ಗರು ರೈತರು ಈಗಾಗಲೇ ಲೇವಾದೇವಿ ಸಂಸ್ಥೆಗಳಲ್ಲಿ 4 ರೂಪಾಯಿ 5 ರೂಪಾಯಿ ಬಡ್ಡಿ ತಂದು ಬ್ಯಾಂಕಿಗೆ ಕಟ್ಟೋರು. ನಾವು ಸಕಾಲದಲ್ಲಿ ಮರುಪಾವತಿ ಮಾಡಬೇಕು ಒಂದೇ ಉದ್ದೇಶದಿಂದ 3 ಲಕ್ಷದೊಳಗಡೆ ರೈತರಿಗೆ ಬಡ್ಡಿ ಇಲ್ಲ ಅನ್ನೋ ಕಾರಣದಿಂದ ಬೇರೆ ಯಾವುದೋ ಕಡೆಯಿಂದ 4 ರೂಪಾಯಿ 5 ರೂಪಾಯಿ ಬಡ್ಡಿ ತಂದು ಸಾಲ ಸೂಲ ಮಾಡಿ ತಂದು ಕಟ್ಟಿದಂಥ ರೈತರು ಇವತ್ತು 4-5 ತಿಂಗಳಿಂದಲೇ ಅಲ್ಲಿ ಲೋನ್ ಲೇವಾದೇವಿ ಸಂಸ್ಥೆಯವ್ರಿಗೂ ಬಡ್ಡಿ ಕಟ್ಟಕ್ಕಾಯ್ತಾ ಇಲ್ಲ, ಇಲ್ಲೂ ಇವರು ಲೋನ್ ಕೊಡ್ತಾ ಇಲ್ಲ. ಅವ್ರು ಕೇಳಕ್ಕೆ ಒಬ್ಬ ಅಧಿಕಾರ ಯಾರೋ ಆಡಳಿತ ಮಾಡಿ ಒಬ್ಬ.